ಹಲೋ ಆಲ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Raghu Gurumurthy, Interface College of Computer Applications, Davangere ವತಿಯಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗಪ್ಪ ಅಂತ ಹೇಳ್ತಾ ಬಂದರೆ, ಪಿ ಯು ಸಿ ಮುಗಿಸ್ಕೊಂಡಿರೋ ಮಕ್ಕಳು ಯಾರು ಕಂಪ್ಯೂಟರ್ ಸೈನ್ಸಲ್ಲಿ ಅವರು ತಮ್ಮ ಡಿಗ್ರಿನ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, I mean computer ಸೈನ್ಸ್ನ ಕಲಿಬೇಕು ಅಂತ ಇದ್ದಾರೆ, ಅವರಿಗೆ ಈ ವಿಡಿಯೋ ಉಪಯೋಗಕ್ಕೆ ಬರುತ್ತೆ. ಹಾಗಾಗಿ ಒಂದು ಮೂರರಿಂದ ನಾಲ್ಕು ನಿಮಿಷ ಟೈಮ್ ಮಾಡಿಕೊಂಡು ಈ ವಿಡಿಯೋ ನೋಡಿದ್ರೆ this might be a turning point for your career as well as for your next education ಅಂತ ಹೇಳ್ಬೋದು. ಸೊ ನಮ್ಮ ಕಾಲೇಜು ಎಲ್ಲಿ ಬರುತ್ತೆ ಅನ್ನೋದನ್ನ ಮೊದಲನೇದಾಗಿ ಹೇಳ್ಬಿಡ್ತೀನಿ. ದಾವಣಗೆರೆಯಲ್ಲಿ ಆಂಜನೇಯ ಬಡಾವಣೆ ಹದಿನೆಂಟನೇ ಕ್ರಾಸ್, ಆಂಜನೇಯ ಬಡಾವಣೆ ಹದಿನೆಂಟನೇ ಕ್ರಾಸ್ ಆಪೋಸಿಟ್ ವೈಷ್ಣವಿ ಚೇತನ ಅಥವಾ ಇವಾಗ ವಿದ್ಯಾಚೇತನ ಅಂತ ಏನು ಪಿ ಯು ಕಾಲೇಜ್ ಆಗಿದೆ, ಇದ್ರ ಆಪೋಸಿಟ್ ಅಲ್ಲಿ ಬರುತ್ತೆ. ಸೊ ನೀವು ಆಂಜನೇಯ ಬಡಾವಣೆ ಹದಿನೆಂಟನೇ ಕ್ರಾಸಲ್ಲಿ ಬಂದರೆ ಇಲ್ಲಿ ಮಹಾಲಕ್ಷ್ಮಿ ಕೇಕ್ ಮನೆ ಅಂಡ್ ಸ್ವೀಟ್ಸ್ ಅಂತ ಇದೆ, ಅದ್ರ ಆಪೋಸಿಟ್ ಬಿಲ್ಡಿಂಗ್ಗೆ, ಓಕೆನಾ? ಸೊ ಇಲ್ಲಿ ನಮ್ಮ ಕಾಲೇಜಲ್ಲಿ ನಾವು ಆಫರ್ ಮಾಡ್ತಾ ಇರೋದು ಪ್ಯೂರ್ಲಿ ಏನು ಆಫರ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಬಿ ಸಿ ಎ ಅಷ್ಟೇ, ಒಂದು section B C A. So ಹಾಗಾಗಿ ನಿಮಗೆ ಕ್ಲಾರಿಟಿ ಇದ್ದು ನಾನು ಬಿ ಸಿ ಎ ಕಲಿಬೇಕಪ್ಪ, ಪ್ರಾಕ್ಟಿಕಲ್ ಓರಿಯೆಂಟೆಡ್ ಆಗಿ ನಾವು ಬಿ ಸಿ ಎನ ಕಲಿಸ್ತಾ ಹೋಗ್ತೀವಿ with respect to industry standard. ಇಂಡಸ್ಟ್ರಿಗೆ ಏನು B C A computer applications concepts ಏನು ಬೇಕಾಗಿದೆ ಆ ಸ್ಟ್ಯಾಂಡರ್ಡ್ ವೈಸು ಬಿ ಸಿ ಎನ ನಾವು ಆಫರ್ ಮಾಡ್ತಾ ಇದ್ದೀವಿ. ನಿಮಗೆ ಆ ಮನಸ್ಥಿತಿ ಇದ್ದು ನಾನು ಚೆನ್ನಾಗಿ ಬಿ ಸಿ ಎ ಮಾಡಿಕೊಂಡು ಮುಂದೆ ಕೆಲಸಕ್ಕೆ ಹೋಗಬೇಕು, ನನ್ನ ಕೆರಿಯರ್ನ ಬಿ ಸಿ ಎ ಮಾಡಿಕೊಂಡು ನಾನು ಪ್ಲ್ಯಾನ್ ಮಾಡಬೇಕು ಅನ್ನುವಂಥ ಮೈಂಡ್ಸೆಟ್ ಇದ್ದರೆ ಮಾತ್ರ ನೀವು ನಮ್ಮ ಕಾಲೇಜಿಗೆ ಬನ್ನಿ. ಇಲ್ಲಪ್ಪ ನಾನು ಸುಮ್ಮನೆ ಕಾಲೇಜಿಗೆ ಬಂದು ಬಿ ಸಿ ಎ ನಾಮಕಾವಸ್ಥೆಗೆ ಮಾಡ್ತೀನಿ ಅಂದರೆ ಡೆಫಿನೆಟ್ಲಿ ನಮ್ಮ ಕಾಲೇಜು ಆ ಮನಸ್ಥಿತಿಗಳಿಗೆ ಅಲ್ಲ ಅಂತ ನನಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಾದಮೇಲೆ ಬಿ ಸಿ ಎ ಬಗ್ಗೆ ನೀವುಗಳು ಸಾಕಷ್ಟು ತಿಳ್ಕೋಬೇಕು ಅಂತ ಇರ್ತೀರಿ. ಅದರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇಲ್ಲಿ ಲಿಂಕ್ಗಳನ್ನ ನಾವು ಈ ಮೆಸೇಜ್ ಮುಖಾಂತರ ಫಾರ್ವರ್ಡ್ ಮಾಡಿದ್ದೀವಿ. ಈ ಲಿಂಕ್ ಏನಿದೆ, ಈ ಲಿಂಕಲ್ಲಿ ನಾವು ವಾಟ್ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಬಿ ಸಿ ಎ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀವಿ. ಹಾಗಾಗಿ ಈ ಲಿಂಕಲ್ಲಿ ನೀವು ಹೋದರೆ ಬಿ ಸಿ ಎ ರಿಲೇಟೆಡ್ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಲೇಟರ್ ನೆಕ್ಸ್ಟು ಏನಿದೆ ಈ ಲಿಂಕಲ್ಲಿ ನೋಡ್ತಾ ಬಂದರೆ ಕಾಲೇಜ್ ಅಡ್ರೆಸ್ ಇದೆ, ಜೊತೆಗೆ ಕಾಲೇಜ್ದು ವೆಬ್ಸೈಟ್ ಇದೆ. So college website, this is what our college website. ಇದರಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಕಾಲೇಜ್ ವೆಬ್ಸೈಟ್ನ ಒಂದ್ಸರಿ ವಿಸಿಟ್ ಮಾಡಿ. ಸೊ ಅಡ್ರೆಸ್ಸು ಸಹ ಗೂಗಲ್ ಮ್ಯಾಪ್ ಅಡ್ರೆಸ್ ಸಿಗ್ತಾ ಹೋಗುತ್ತೆ. ಲೇಟರ್ ತುಂಬ ಇಂಪಾರ್ಟೆಂಟ್ ಅಂದರೆ ಏನು ಅಂತ ಅಂದರೆ ಕಾಲೇಜ್ ಬಗ್ಗೆ ತಿಳ್ಕೋಬೇಕು. ಹೆಂಗ್ ತಿಳ್ಕೊಳ್ಳೋದು ಕಾಲೇಜ್ ಬಗ್ಗೆ ಅಂತ ಅಂದರೆ ತುಂಬ ಸಿಂಪಲ್ ಆಗಿದೆ. ಕಾಲೇಜ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಮ್ಮ ಕಾಲೇಜಲ್ಲಿ ಓದ್ತಾ ಇರುವಂತಹ ಪೇರೆಂಟ್ಸು ಮತ್ತು ಏನು ಓದ್ತಾ ಇರೋ ಮಕ್ಕಳು ಡೀಟೇಲ್ಸು ಈ ಗೂಗಲ್ ಶೀಟಲ್ಲಿ ಹಾಕ್ಕೊಂಡು ಇದನ್ನ ಲಿಂಕ್ ಕೊಟ್ಟಿದ್ದೀವಿ. ನಮ್ಮ ಕಾಲೇಜ್ ಎಕ್ಸಿಸ್ಟಿಂಗ್ ಸ್ಟೂಡೆಂಟ್ಸ್ ಅವ್ರದ್ದು ಲಿಂಕ್ ಎಲ್ಲ ಸಿಗ್ತಾ ಹೋಗುತ್ತೆ ನಿಮಗೆ.
ಈ ಲಿಂಕ್ನ ನೀವು ಯೂಸ್ ಮಾಡಿಕೊಂಡ್ರೆ you will get all the information. ಈ ಶೀಟ್ ಸಿಗುತ್ತೆ, ಇದರಲ್ಲಿ ಫೋನ್ ನಂಬರ್ಸ್ ಇದೆ. ಆ ಫೋನ್ ನಂಬರ್ಸ್ಗೆ ಫೋನ್ ಮಾಡಿದ್ರೆ you will get all the clarifications. Okay, so ಇದಾದಮೇಲೆ ನಮ್ಮ ಕಾಲೇಜಲ್ಲಿ ಯಾವ ರೀತಿ ಬಿ ಸಿ ಎನ ನಾವು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಬಂದರೆ, practical oriented B C A ಅಂತ ಹೇಳ್ತಾ ಇದ್ದೀವಿ. What actually practical oriented B C A ಅಂತ ಅಂದರೆ, ಕೈ ಮುಟ್ಟಿ ಲ್ಯಾಪ್ಟಾಪ್ಗಳನ್ನ ಯೂಸ್ ಮಾಡಿಕೊಂಡು ನಾವುಗಳು ಇಲ್ಲಿ ಬಿ ಸಿ ಎನ ಆಫರ್ ಮಾಡ್ತಾ ಇದ್ದೀವಿ with respect to industry standard. Okay, ಇಂಡಸ್ಟ್ರಿಗೆ ಏನು ಬೇಕಾಗಿದೆ, ಕಂಪ್ನಿಗೆ ಹೋಗ್ಲಿಕ್ಕೆ ಏನು ಬೇಕಾಗಿದೆ, ಆ ಎಲ್ಲ ಸ್ಕಿಲ್ಸ್ಗಳು ನಿಮ್ಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ಈ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಅಪ್ರೋಚ್ ಇಟ್ಕೊಂಡು ನಾವು ಬಿ ಸಿ ಎನ ಆಫರ್ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮಲ್ಲಿ ನೀವು ಬಿ ಸಿ ಎ ಮಾಡಬೇಕು ಅಂತ ಅಂದರೆ ಲ್ಯಾಪ್ಟಾಪ್ ಮ್ಯಾಂಡೇಟ್ರಿ. ನೀವೇ ನಿಮ್ಮ ಲ್ಯಾಪ್ಟಾಪ್ನ ತಗೋಬೇಕಾಗುತ್ತೆ. ನಾವುಗಳು ಲ್ಯಾಪ್ಟಾಪ್ನ ಯಾವುದನ್ನು ಕೊಡ್ತಾ ಇಲ್ಲ, ನೀವೇ ಲ್ಯಾಪ್ಟಾಪ್ ತಗೋಬೇಕಾಗುತ್ತೆ. ಸೊ ಇಷ್ಟೆಲ್ಲ ನಿಮಗೆ ಕ್ಲಾರಿಟಿ ಇದ್ದು ನಾನು ಬಿ ಸಿ ಎ ಮಾಡ್ತೀನಿ ಅಂತ ಅನ್ನೋದಾದರೆ ನಮ್ಮ ಕಾಲೇಜು ನಿಮಗೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ನ ಕೊಡುತ್ತೆ. ಬಟ್ ಇದ್ರ ಜೊತೆ ಒಂದು ನಾವು placement assistance as well as assurance, ಬರೀ ಪ್ಲೇಸ್ಮೆಂಟ್ ಹೆಂಗ್ ಮಾಡ್ಕೊಳ್ಳೋದು ಅನ್ನೋದಲ್ಲ, ಪ್ಲೇಸ್ಮೆಂಟ್ ಬಗ್ಗೆ ಅಶೂರೆನ್ಸು ಕೊಡ್ತೀವಿ. ಬಟ್ ನೀವು ನಮಗೆ ಅಶೂರೆನ್ಸ್ ಕೊಡಬೇಕು, ನಾನು ಚೆನ್ನಾಗಿ ಕಂಪ್ಯೂಟರ್ ಸೈನ್ಸ್ನ ಕಲಿತೀನಿ ಅಂತ. ನೀವು ಆ ಅಶೂರೆನ್ಸ್ ಕೊಟ್ಟು ಕಂಪ್ಯೂಟರ್ ಸೈನ್ಸ್ನ ಚೆನ್ನಾಗಿ ಕಲಿತ್ರೆ ಡೆಫಿನೆಟ್ಲಿ ಪ್ಲೇಸ್ಮೆಂಟ್ ಆಗೋದು that is not a big deal. So ಈ ಪಾಯಿಂಟ್ನ ತಾವುಗಳು ತಲೆಯಲ್ಲಿ ಇಟ್ಕೊಂಡು ನೀವುಗಳು ಏನು ಮಾಡಬೇಕಾಗುತ್ತಪ್ಪ ಅಂತ ಅಂದರೆ ಬಿ ಸಿ ಎನ ಪ್ಲ್ಯಾನ್ ಮಾಡಬೇಕಾಗುತ್ತೆ. ನಿಮಗೆ ಬೇಕಾಗಿರುವಂತಹ ಕೆರಿಯರ್ ಓರಿಯೆಂಟೆಡ್ ಅಪ್ರೋಚ್ ಇರುವಂಥ ಬಿ ಸಿ ಎನ ನಾವುಗಳು ನಿಮಗೆ ಆಫರ್ ಮಾಡ್ತಾ ಇದ್ದೀವಿ. ಇಷ್ಟು ಹೇಳ್ಬಿಟ್ಟು ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೊತೆಗೆ ಕೊನೆಗೊಂದು ಪಾಯಿಂಟ್ ಹೇಳ್ಬೇಕಾಗತ್ತೆ, ಈ ವರ್ಷದಿಂದ ಬಿ ಸಿ ಎ ಸಹ A I C T E ಅಂಡರಲ್ಲಿದೆ. What you mean by A I C T E ಅಂದರೆ All India Council for Technical Education ಅಂತ. ಸೊ ಇದರಲ್ಲಿ ಬೇರೆ ಟೆಕ್ನಿಕಲ್ ಡಿಗ್ರೀಸ್ ಇತ್ತು, ಎಮ್ ಸಿ ಎ ಇತ್ತು, ಅದಾದಮೇಲೆ ಎಮ್ ಟೆಕ್, ಅದಾದಮೇಲೆ ಇಂಜಿನಿಯರಿಂಗ್ ಇತ್ತು, ಮ್ಯಾನೇಜ್ಮೆಂಟ್ ಕೋರ್ಸ್ಗಳಿತ್ತು, ಎಮ್ ಬಿ ಎ ಥರ. ಸೊ ಇವಾಗ ಬಿ ಸಿ ಎನೂ ಸಹ All India Council for Technical Education body ಅಂಡರಲ್ಲಿ ಬರ್ತಾ ಇರೋದ್ರಿಂದ ಬಿ ಸಿ ಎಗೆ ಒಂದು ಸ್ಟ್ಯಾಂಡರ್ಡೈಸೇಷನ್ ಆಗಿರುವಂತಹ ಒಂದು what platform ಸಿಕ್ಕಿದೆ. ಸೊ ಹಾಗಾಗಿ ಇದು ಒಂದು ಬೂಸ್ಟಪ್ ಆಗಿ ಕೆಲಸ ಮಾಡುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇಷ್ಟು ಹೇಳಿಬಿಟ್ಟು ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನೀವು ಕಂಪ್ಯೂಟರ್ ಸೈನ್ಸ್ನ ಬದ್ಧತೆ ಇಟ್ಕೊಂಡು ಕಲಿಬೇಕು ಅಂತ ಇದ್ದರೆ, ಬಿ ಸಿ ಎ ಮಾಡ್ಕೋಬೇಕು ಅಂತ ಇದ್ದರೆ, ನಮ್ಮ ಕಾಲೇಜು ಬೇಕಾಗಿರುವಂತಹ ಲ ರೈಟ್ ಪ್ಲ್ಯಾಟ್ಫಾರ್ಮ್ನ ಒದಗಿಸುತ್ತೆ ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. Thank you all. Have a nice day. All the best for your future, dear children. Thank you all.